ನೀವು ಕೇಳಿರುವ ಗಾದೆಮಾತು ಏನಾದರೇನು ತಾನು ತಾನಾಗದವರೆಗೆ. ವಿವರಣೆ: ಈ ಗಾದೆಮಾತು ಜೀವನದ ಒಂದು ಪ್ರಮುಖ ಸತ್ಯವನ್ನು ತಿಳಿಸುತ್ತದೆ. ಇದರ ನೇರವಾದ ಅರ್ಥ ಹೀಗಿದೆ. ಏನಾದರೇನು, ಯಾವುದೇ ವಿಷಯವಿರಲಿ, ಎಷ್ಟೇ ಉತ್ತಮವಾಗಿರಲಿ ಅಥವಾ ಎಷ್ಟೇ ಅನುಕೂಲಕರವಾಗಿರಲಿ, ತಾನು ತಾನಾಗದವರೆಗೆ ಒಬ್ಬ ವ್ಯಕ್ತಿ ಸ್ವಂತ ಪ್ರಯತ್ನದಿಂದ, ಸ್ವಂತ ಪರಿಶ್ರಮದಿಂದ ತನ್ನನ್ನು ತಾನು ರೂಪಿಸಿಕೊಳ್ಳದ ಹೊರತು. ಒಟ್ಟಾರೆಯಾಗಿ ಈ ಗಾದೆಯು ಹೇಳುವುದೇನೆಂದರೆ, ಹೊರಗಿನ ಸಹಾಯ ಅಥವಾ ಸೌಲಭ್ಯಗಳು ಎಷ್ಟೇ ಇದ್ದರೂ ವ್ಯಕ್ತಿಯ ಸ್ವಂತ ಇಚ್ಛಾಶಕ್ತಿ, ಶ್ರಮ ಮತ್ತು ಪ್ರಯತ್ನವಿಲ್ಲದೆ ಅವನು ನಿಜವಾದ ಪ್ರಗತಿಯನ್ನು ಸಾಧಿಸಲು ಸಾಧ್ಯವಿಲ್ಲ. ತನ್ನ ಸ್ವಂತ ಅಸ್ತಿತ್ವ ಮತ್ತು ಸಾಮರ್ಥ್ಯವನ್ನು ಕಂಡುಕೊಳ್ಳಲು ಸ್ವಂತ ಪರಿಶ್ರಮ ಅತಿಮುಖ್ಯ. ಈ ಗಾದೆಯ ಹಿನ್ನೆಲೆ ಮತ್ತು ಆಳವಾದ ಅರ್ಥವನ್ನು ಕೆಳಗಿನ ಅಂಶಗಳ ಮೂಲಕ ಅರ್ಥೈಸಿಕೊಳ್ಳಬಹುದು. ಸ್ವಾವಲಂಬನೆಯ ಮಹತ್ವ. ಈ ಗಾದೆಯು ಸ್ವಾವಲಂಬನೆಯ ಮಹತ್ವವನ್ನು ಎತ್ತಿ ತೋರಿಸುತ್ತದೆ. ಬೇರೆಯವರ ಮೇಲೆ ಅವಲಂಬಿತರಾಗುವುದಕ್ಕಿಂತ ಸ್ವಂತ ಪ್ರಯತ್ನದಿಂದ ಏನನ್ನಾದರೂ ಸಾಧಿಸುವುದು ಹೆಚ್ಚು ಮೌಲ್ಯಯುತ ಮತ್ತು ಶಾಶ್ವತವಾಗಿರುತ್ತದೆ. ವೈಯಕ್ತಿಕ ಬೆಳವಣಿಗೆ. ಪ್ರತಿಯೊಬ್ಬ ವ್ಯಕ್ತಿಯೂ ತನ್ನದೇ ಆದ ರೀತಿಯಲ್ಲಿ ಬೆಳೆಯಬೇಕು. ಬೇರೆಯವರು ಮಾರ್ಗದರ್ಶನ ನೀಡಬಹುದು ಅಥವಾ ಸಹಾಯ ಮಾಡಬಹುದು, ಆದರೆ ನಿಜವಾದ ಬೆಳವಣಿಗೆ ವ್ಯಕ್ತಿಯ ಆಂತರಿಕ ಪ್ರಯತ್ನದಿಂದಲೇ ಸಾಧ್ಯ. ಪರಿಶ್ರಮದ ಅನಿವಾರ್ಯತೆ. ಯಾವುದೇ ಗುರಿಯನ್ನು ತಲುಪಲು ಅಥವಾ ಯಶಸ್ಸನ್ನು ಸಾಧಿಸಲು ಪರಿಶ್ರಮ ಅನಿವಾರ್ಯ. ಸುಲಭವಾಗಿ ಸಿಕ್ಕಿದ್ದು ಹೆಚ್ಚು ಕಾಲ ಉಳಿಯುವುದಿಲ್ಲ. ಸ್ವಂತ ಕಷ್ಟದಿಂದ ಗಳಿಸಿದ್ದು ಹೆಚ್ಚು ಮೌಲ್ಯಯುತವಾಗಿರುತ್ತದೆ. ಹೊರಗಿನ ಪ್ರಭಾವದ ಮಿತಿ. ಹೊರಗಿನ ಪ್ರಭಾವ ಅಥವಾ ಸಹಾಯವು ಒಂದು ಹಂತದವರೆಗೆ ಮಾತ್ರ ಪರಿಣಾಮಕಾರಿಯಾಗಿರುತ್ತದೆ. ಅಂತಿಮವಾಗಿ ವ್ಯಕ್ತಿಯ ಸ್ವಂತ ಆಸಕ್ತಿ ಮತ್ತು ಪ್ರಯತ್ನವೇ ಫಲಿತಾಂಶವನ್ನು ನಿರ್ಧರಿಸುತ್ತದೆ. ಉದಾಹರಣೆಗಳು: ಒಬ್ಬ ವಿದ್ಯಾರ್ಥಿಗೆ ಉತ್ತಮ ಶಿಕ್ಷಕರು ಮತ್ತು ಸೌಲಭ್ಯಗಳು ಇದ್ದರೂ ಅವನು ಸ್ವಂತವಾಗಿ ಓದದಿದ್ದರೆ ಉತ್ತಮ ಅಂಕಗಳನ್ನು ಗಳಿಸಲು ಸಾಧ್ಯವಿಲ್ಲ. ಒಬ್ಬ ಕ್ರೀಡಾಪಟುವಿಗೆ ಉತ್ತಮ ತರಬೇತುದಾರರು ಮತ್ತು ಸಲಕರಣೆಗಳು ಇದ್ದರೂ ಅವನು ಕಠಿಣ ಪರಿಶ್ರಮ ಪಡದಿದ್ದರೆ ಯಶಸ್ವಿ ಕ್ರೀಡಾಪಟುವಾಗಲು ಸಾಧ್ಯವಿಲ್ಲ. ಒಂದು ಸಸ್ಯಕ್ಕೆ ಉತ್ತಮ ಗೊಬ್ಬರ ಮತ್ತು ನೀರು ಹಾಕಿದರೂ ಅದು ತನ್ನ ಬೇರುಗಳನ್ನು ಬಲವಾಗಿ ನೆಲದಲ್ಲಿ ಊರದಿದ್ದರೆ ಸೊಂಪಾಗಿ ಬೆಳೆಯಲು ಸಾಧ್ಯವಿಲ್ಲ. ಸಾರಾಂಶವಾಗಿ, ಏನಾದರೇನು ತಾನು ತಾನಾಗದವರೆಗೆ ಎಂಬ ಗಾದೆಯು ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಸ್ವಂತ ಪರಿಶ್ರಮ ಮತ್ತು ಪ್ರಯತ್ನದಿಂದಲೇ ತನ್ನ ಗಮ್ಯವನ್ನು ತಲುಪಬೇಕು ಮತ್ತು ತನ್ನ ಅಸ್ತಿತ್ವವನ್ನು ಕಂಡುಕೊಳ್ಳಬೇಕು ಎಂಬುದನ್ನು ಬಲವಾಗಿ ಪ್ರತಿಪಾದಿಸುತ್ತದೆ. ಹೊರಗಿನ ಸಹಾಯ ಮುಖ್ಯವಾದರೂ ಸ್ವಂತ ಪ್ರಯತ್ನವೇ ಅಂತಿಮ ಯಶಸ್ಸಿಗೆ ಮೂಲಾಧಾರ.